ಮುಸ್ಸಂಜೇಲಿ ನಮ್ಮೂರಲ್ಲಿ ತಂಗಾಳಿ ಸೇವೆಗೆಂದು ಬರಲಾರೇನು ಬರಲಾರೇನು ಒಬ್ಬಳೇ ನಾನು ಎಂದು. ಮುಸ್ಸಂಜೇಲಿ ನಮ್ಮೂರಲ್ಲಿ ತಂಗಾಳಿ ಸೇವೆಗೆಂದು ಬರಲಾರೇನು ಬರಲಾರೇನು ಒಬ್ಬಳೇ ನಾನು ಎಂದು. ನೂರು ಜನರಲ್ಲಿ ಹದಿನಾರು ಬೀದಿ ಕಾಮಣ್ಣರು, ಹೋದ ಕಡೆಯಲ್ಲಿ ಬಂದಾರು ಎಂಬ ಭಯ ತಂದರು. ಹೋ ತಂಗಾಳಿ ತಂಗಾಳೇನೇ ಮಾಡಲಿ. ಮುಸ್ಸಂಜೇಲಿ ನಮ್ಮೂರಲ್ಲಿ ತಂಗಾಳಿ ಸೇವೆಗೆಂದು ಬರಲಾರೇನು ಬರಲಾರೇನು ಒಬ್ಬಳೇ ನಾನು ಎಂದು. ಹೂವು ಹಣ್ಣು ಕಾಯಿ ತರಲು ಮಾರುಕಟ್ಟೆಗೆ ಹೋಗುವಾಗ ದರ್ಶನ ಕೊಟ್ಟ ಏಳು ಗಂಟೆಗೆ. ಹಾಗಲಕಾಯಿ ಕಹಿಮುಖದವನು, ಮೆಣಸಿನಕಾಯಿ ಅಹಹ ಉರಿಮುಖದವನು. ಮೂರು ಹೊತ್ತು ಬೀದಿ ಕಾಯೋ ರೋಮಿಯೋಗಳು, ಭೂಮಿ ಮೇಲೆ ಬೀಡು ಬಿಟ್ಟು ಕೂಗೋ ಗೂಬೆಗಳು. ಹೆಣ್ಣಿನ ಕುಲವ ಕಾಡುತ್ತ ಇರುವ ಕೀಚಕ ಗುಣವ ಹೀಗೆ ಬಿಡುವುದು ತರವ. ಹೋ ತಂಗಾಳಿ ತಂಗಾಳೇನೇ ಮಾಡಲಿ. ಮುಸ್ಸಂಜೇಲಿ ನಮ್ಮೂರಲ್ಲಿ ತಂಗಾಳಿ ಸೇವೆಗೆಂದು ಬರಲಾರೇನು ಬರಲಾರೇನು ಒಬ್ಬಳೇ ನಾನು ಎಂದು. ಗಾಳಿಯಲ್ಲಿ ತೇಲುವಾಸೆ ಮೂಟೆಯಾಯಿತು, ಹಾರೋ ಮನಸ್ಸು ಭಾರವಾಗಿ ಕೋಟೆ ಸೇರಿತು. ನೆಮ್ಮದಿಗಾಗಿ ದೇವರ ಕೂಗಿ ಹೋದರೆ ಅಲ್ಲಿ ಅಯ್ಯೋ ನೆಮ್ಮದಿಯಲ್ಲಿ. ದೇವರೆದುರು ಧೂರ್ತರಿರುವ ನೋಟ ಇಲ್ಲುಂಟು, ಶಾಂತವಾಗಿ ಶಾಂತಿ ಕೆಡಿಸೋ ಮೂರ್ಖ ಜನರುಂಟು. ಪ್ರಾರ್ಥನೆ ಹೊರಗೆ ಕಾಮನೆ ಒಳಗೆ ನರಕದ ಒಳಗೆ ಇವರಿಗೆ ಇರುವುದು ಕಡೆಗೆ. ಹೋ ತಂಗಾಳಿ ತಂಗಾಳೇನೇ ಮಾಡಲಿ. ಮುಸ್ಸಂಜೇಲಿ ನಮ್ಮೂರಲ್ಲಿ ತಂಗಾಳಿ ಸೇವೆಗೆಂದು ಬರಲಾರೇನು ಬರಲಾರೇನು ಒಬ್ಬಳೇ ನಾನು ಎಂದು. ನೂರು ಜನರಲ್ಲಿ ಹದಿನಾರು ಬೀದಿ ಕಾಮಣ್ಣರು, ಹೋದ ಕಡೆಯಲ್ಲಿ ಬಂದಾರು ಎಂಬ ಭಯ ತಂದರು. ಹೋ ತಂಗಾಳಿ ತಂಗಾಳೇನೇ ಮಾಡಲಿ.